ಪಡಿಪೂಜೆ, ಮಂಡಲ ಪೂಜೆ ಏನು ಬಸವ ಮಾಲಾಧಾರಿಗಳು ನಾಳೆಯಿಂದ ಬಸವ ಮಾಲೆಯನ್ನ ಹಾಕೊಳ್ಳಿಕ್ಕೆ ಪ್ರಾರಂಭ ಮಾಡ್ತಾರೆ. ಬಸವ ಮಾಲಾಧಾರಿಗಳ ಗುರು ಕಲಶ ಸ್ಥಾಪನೆಯನ್ನ ಬಹಳ ಅರ್ಥಪೂರ್ಣವಾಗಿ ಭಕ್ತಿಯಿಂದ, ಶ್ರದ್ಧೆಯಿಂದ, ಭಾವನೆಯಿಂದ ನಮ್ಮ ಬಸವೇಶ್ವರ ಸ್ವಾಮಿಯ ಪುಣ್ಯಕ್ಷೇತ್ರದಲ್ಲಿ ಈಗಾಗಲೇ ಪ್ರತಿಷ್ಠಾಪನೆಗೊಂಡಿದೆ. ಅನೇಕ ವರ್ಷಗಳಿಂದ ನಡೆಸಿಕೊಂಡು ಬಂದಂತಹ ಈ ಸಂಪ್ರದಾಯವನ್ನ ಬಹಳ ವಿಶೇಷವಾಗಿ ನಾವೆಲ್ಲ ಭಕ್ತಿಯಿಂದ ಸ್ಥಾಪನೆಯನ್ನ ಮಾಡಿ, ಗುರು ತೋರಿದ ದಾರಿ ತಿಂಗಳ ಮಾಮನ ತೇರು ನೂರ ಇಪ್ಪತ್ತ್ ಮೂರನೇ ಹುಣ್ಣಿಮೆಯ ಪವಿತ್ರವಾದ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನಿಮ್ಮೆಲ್ಲರಿಗೂ ಅನೇಕ ವಿಚಾರಗಳನ್ನ ಮನಮುಟ್ಟುವ ಹಾಗೆ ಗ್ರಾಮೀಣ ಸೊಗಡನ್ನು, ಜ್ಞಾನ, ವಿಜ್ಞಾನ, ಪಂಚಭೂತಗಳಿಂದ ಕೂಡಿರುವಂತ ಶರೀರವನ್ನ ಹೇಗೆಲ್ಲ ಸಾರ್ಥಕ.